ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Good morning. ನಾನು ಇವತ್ತು ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ ನೋಡಿ. ಇಷ್ಟು ಹೊಟ್ಟೆ ವಾಷಿಂಗ್ ಮಿಷಿನ್ ಹಾಕಿದ್ದೆ, ಇವಾಗ ಒಗೆದು ಒಣಗಕ್ಕೆ ಹಾಕಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಲೇಟ್ ಆಗಿದೆ. ಇನ್ನು ನಾನು ಹಾಟ್ ವಾಟರ್ ಕೂಡ ಕುಡ್ದಿಲ್ಲ, ಎದ್ದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ಕೆಲಸ ಮಾಡಿಕೊಡ್ತಿದ್ದೆ. ಅಮ್ಮಂಗೆ ತಿಂಡಿಗೆಲ್ಲ ರೆಡಿ ಮಾಡಿ ಕೊಟ್ಟು ಬಂದೆ. ಅಮ್ಮ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಳಗೆ ಹೋದರೆ ಅಷ್ಟೊತ್ತಿಗೆ ತಿಂಡಿ ರೆಡಿ ಇರುತ್ತೆ. ಆಮೇಲೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ತಿಂಡಿ ತಿನ್ನೋದು. ಆ್ಯಕ್ಚುಲಿ ಇವತ್ತು ಒಂದು ಫಂಕ್ಷನ್ಗೆ ಹೋಗೋದಿದೆ, ಅಲ್ಲಿ ಕೂಡ ಹೋಗಬೇಕು. ಎಷ್ಟು ಟ್ವೆಲ್ ಥರ್ಟಿ ಅವ್ರು ಒನ್ ಓ ಕ್ಲಾಕ್ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ನಾನು ಮಮ್ಮಿ. ಏನು ಫಂಕ್ಷನು ಏನು ಅಂತ ಹೇಳ್ತೀನಿ. ನಿಮ್ಮದೆಲ್ಲ ತಿಂಡಿ ಆಯಿತಾ? ನಮ್ಮೂರಲ್ಲಂತೂ ಸಖತ್ ಕೂಲಾಗಿದೆ. ಬೆಳಿಗ್ಗೆನೆ ಚೆಂದ ಮಳೆ ಬಂತು. ಸೊ ಮಳೆ ಬಂದು ನಿಂತ ಮೇಲೆ ಹೇಗಿರತ್ತೆ ನೋಡಿ ವಾತಾವರಣ, ಚೆನ್ನಾಗಿ ಅನಿಸ್ತಿದೆ. ಒಳ್ಳೆ ಗಾಳಿ ಬೀಸ್ತಿದೆ. ಟೆರೆಸ್ ಮೇಲೆ ಬಂದ್ರೆ ನಂಗಂತೂ ಸಖತ್ ಖುಷಿ ಆಗತ್ತಪ್ಪ. ಒಳ್ಳೆ ಗಾಳಿ ನೋಡೋಕ್ಕೆ, ಫುಲ್ಲು ಗ್ರೀನ್ರಿ, ಚೆನ್ನಾಗಿ ಅನಿಸುತ್ತೆ. ಗಾಳಿ ಬೀಸ್ತಾ ಇದೆ, ಆಹಾ ಸಖತ್ತಾಗಿ ಅನ್ಸುತ್ತೆ. ಸೊ ಇವಾಗ
ಇವತ್ತು ನಮ್ಮನೆ ಬ್ರೇಕ್ಫಾಸ್ಟ್ ಏನಪ್ಪ ಅಂತ ಹೇಳಿದ್ರೆ ಬಿಸಿ ಬಿಸಿ ಟೊಮೊಟೊ ಬಾತು, ಪುದೀನ ಚಟ್ನಿ ಮತ್ತು ಸಜ್ಜಿಗೆ. ಸೊ ತಿಂಡಿ ತಿನ್ಕೊಂಡು ಪೂಜೆ ಮಾಡಿ ಆಮೇಲೆ ಫಂಕ್ಷನಿಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಇವಾಗ ತಿಂಡಿ ತಿಂತಿದ್ದೀನಿ.
ಬೆಳಗ್ಗೆ ಹೇಳಿದ್ನಲ್ಲ ಫಂಕ್ಷನ್ಗೆ ಹೋಗಬೇಕು ಅಂತ. ಸೊ ಇವಾಗ ಆಗಲೇ ಟೈಮು ಒನ್ ಓ ಕ್ಲಾಕ್ ಆಯಿತು. ರೆಡಿ ಆಗಾಯಿತು. ಇದು ನೋಡಿ, ಆಗಲೇ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಹಾಂ, ಏನು ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಬಾಂದಿನಿ ಸೀರೆ ಉಟ್ಕೊಂಡು. ಸೊ ಇವಾಗ ಏನು ಫಂಕ್ಷನ್ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಅವರ ಅಣ್ಣಂದು ರಿಸೆಪ್ಷನ್ನು. ನಿನ್ನೆ ನಮ್ಮ ಮೊನ್ನೆ ಏನೋ ಮದುವೆ ಆಯಿತು, ಇವತ್ತು ರಿಸೆಪ್ಷನ್ ಇದೆ. ಸೊ ಅಲ್ಲಿಗೆ ಹೊರಟಿದ್ದೀವಿ. ಮಳೆ ಬೇರೆ ಬಿಡ್ತಾ ಇಲ್ಲ, ಬರ್ತಾ ಇದೆ ಮಳೆ. ಸೊ ಗಾಡೀಲಿ ಹೋಗೋದೆಲ್ಲ ಸುಮ್ಮನೆ ನೆನ್ಪಿಡ್ತೀವಿ ಅಂತ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ. ಮಳೆ ನಿಂತ ಮೇಲೆ ಹೋಗಬೇಕು. ಸರಿ, ಇವಾಗ ಹೊರಡೋಣ, ಟೈಮ್ ಆಗ್ಬಿಡುತ್ತೆ.
ಈ ಮಳೆ ಅಂತೂ ಎಲ್ಲಾದರೂ ಹೋಗಬೇಕಾದ್ರೆ ಬರುತ್ತಪ್ಪ. ಸೊ ನಮಗಂತೂ ಮಳೆಲೇ ನೆಂದ್ಕೊಂಡು ಬಂದಿದ್ದಾಯಿತು. ನಾನು ಮಮ್ಮಿ ರಿಸೆಪ್ಷನ್ನು ನಾವು ಹೋಗೋಕ್ಕೂ ಒಂದು ಫೈವ್ ಮಿನಿಟ್ಸ್ ಮುಂಚೆ ಅಷ್ಟೇ ಶುರುವಾಯಿತು. ಸೊ ಹುಡುಗ ಹುಡುಗಿ ಪೇರ್ ತುಂಬಾ ಚೆನ್ನಾಗಿತ್ತು. ಅಣ್ಣ ಆಗಬೇಕು, ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡು ಬರ್ತಾಳೆ ಅಂತ ನೋಡಿದೆ, ಅವರು ಬಂದೇ ಇಲ್ಲ, ಬ್ಯುಸಿ ಇದ್ಲು. ಸೊ ಅಷ್ಟೊತ್ತಿಗೆ ಆಂಟಿಗೆಲ್ಲ ಮಾತಾಡಿಸಿ, ಅಂದರೆ ನಮ್ಮ ಮನೆ ಹತ್ರ ಇರೋರಲ್ವ, ಸೊ ಎಲ್ರಿಗೂ ಮಾತಾಡಿಸಿ ಅಮ್ಮ ಹೋಗಿ ಗಿಫ್ಟ್ ಕೊಟ್ಟು ಬಂದರು. ನಾನು ಹಂಗೆಲ್ಲ ಸ್ಟೇಜ್ ಮೇಲೆ ಹೋಗಲ್ಲ ಯೂಶ್ವಲಿ. ಸೊ ಹಾಗಾಗಿ ಅಮ್ಮ ಒಬ್ಬರೇ ಹೋಗಿ ಗಿಫ್ಟ್ ಕೊಟ್ಟು ಬಂದರು. ಅಲ್ಲಿ ನೋಡಿ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ಜನ ತುಂಬ ಇದ್ದಾರೆ. ನಾನು ಫ್ರಂಟಲ್ಲೇ ಕೂತಿದ್ರಿಂದ ವಿಡಿಯೋ ಮಾಡ್ಕೊತಿದ್ದೆ. ಆ್ಯಕ್ಚುಲಿ ಆ ವಿಡಿಯೋ ಥೀಮ್ ಚೆನ್ನಾಗಿತ್ತು ಅವ್ರದ್ದು. ಪ್ರೀ ವೆಡ್ಡಿಂಗ್ ಶೂಟು ಇಬ್ಬರದ್ದು ಏನು ಪ್ರೊಫೆಷನಲ್ ಇದೆ, ಏನು ಪ್ರೊಫೆಷನ್ ಇದೆ ಅದ್ರ ಬಗ್ಗೆ ಒಂದು ಕಾನ್ಸೆಪ್ಟ್ ಮಾಡಿ ವಿಡಿಯೋ ಮಾಡಿದರು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅಪ್ಪಾಜಿ ಫೋನ್ ಮಾಡ್ತಾಯಿದ್ರು, ಊಟಕ್ಕೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದ್ವಿ. ಆ್ಯಕ್ಚುಲಿ ವೆಜ್ಜವ್ರಿಗೆ ಬೇರೆ, ನಾನ್ ವೆಜ್ಜವ್ರಿಗೆ ಬೇರೆ ಇತ್ತು. ವೆಜ್ಜವ್ರಿಗೆ ತುಂಬ ಜನ ಕಮ್ಮಿ, ನಾನು ಅಮ್ಮ ಇನ್ನೊಂದು ನಾಲ್ಕೈದು ಜನ ಅಷ್ಟೇ ಇದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಮದುವೆ ಮನೆ ಊಟ.
ನೋಡೋಣ. ಹ್ಮ್ ನೋಡಿ ಬುಕ್ಕಳಿ ಮಾತಾಡ್ತಾ ನಿಂತವನೆ. ಸೊ ಇವಾಗ ಊಟ ಎಲ್ಲ ಆಯ್ತು, ಇವಾಗ ನಾವು ಹೊರಡುವಂತ ಟೈಮ್. ಊಟ ಚೆನ್ನಾಗಿತ್ತಾ? ಎಷ್ಟು ಬೇಗ ಕರ್ಕೊಂಬಂದು ಸುಮ್ಮನೆ ಮಳೆ ನೆನೆಸ್ತಾ ಇದ್ದಾರೆ ನನಗೆ. ಸೊ ಟೈಮ್ ಆಗ್ಬಿಡ್ತು. ಇವಾಗ ಈಗಷ್ಟೇ ಬಂದ್ವಿ ಫಂಕ್ಷನಿಂದ, ಮಳೆ ಬೇರೆ ಬರ್ತಾ ಇದೆ. ಮಳೆಲಿ ನೆನ್ಕೊಂಡು ಬಂದಿ ಬಂದಿದ್ದಾಯ್ತು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಬರುವಾಗ ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವಳು ಫಂಕ್ಷನಿಗೆ ಲೇಟ್ ಆಯ್ತು, ಅವ್ರ ಅಣ್ಣಂದೇ ರಿಸೆಪ್ಷನ್ ಇದ್ರೂ ಲೇಟ್ ಆಯ್ತು ಅವರು ರೆಡಿ ಆಗ್ಬಾರ್ದು. ಸೊ ಹಾಗಾಗಿ ಲಾಸ್ಟಿಗೆ ಬರ್ತಾ ಸಿಕ್ಕಿದ್ರು, ಒಂದು ಹಗ್ ಬಾಡಿ ಮಾತಾಡಿಸಿ ಬಂದೆ. ಸೊ ಫಂಕ್ಷನ್ ತುಂಬ ಮದುವೆ ಮನೆಯಿಂದ ಬಂದಿದ ತಕ್ಷಣ ಬ್ಯಾಂಗಲ್ಸ್ ಎಲ್ಲ ಬಿಚ್ಚಿಟ್ಟು ಏ ಈಗಾಗಲೇ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಮಾಡ್ಬೇಕೀಗ ಅವ್ರ ಹಸ್ಬೆಂಡಿಗೆ ಊಟ ಕಡಕ್ಕೆ. ಸೊ ನೋಡಿ ಬಂದಿದ ತಕ್ಷಣ ಫುಲ್ಲು ಫಸ್ಟ್ ಅದು ಜ್ಯುವೆಲ್ರಿ ಎಲ್ಲ ಏನು ಹಾಕೊಂಡಿರೋದೆಲ್ಲ ತೆಗೆದ್ರೇನೆ ಸಮಾಧಾನ ಆಗೋದು ಅಲ್ವಾ, ಇಲ್ಲಾಂದ್ರೆ ಏನೋ ಒಂಥರ ಆಗ್ತಾ ಇರುತ್ತೆ. ಇವಾಗ ನಾವು ಪ್ಯಾಚಿ ಮಾಡುವಂಥ ಟೈಮ್. ಸೊ ಗೈಸ್, ನಾಳೆ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮಿಂದ ಬರ್ತೀನಿ. ಎಲ್ಲರಿಗೂ ಕಾಯ್ತಾ ರೀತಿಗೆ ಬಾಬಾಯ್, ಸಿ you.